ಈಗ ನಾಗರಾಜ್ ಅವರೇ, ಒಂದೇನು ಪಾಯಿಂಟ್ ಬರುತ್ತೆ ಅಂತ ಹೇಳಿದ್ರೆ, ಈಗ ಈ ತನಿಖೆ SIT ತನಿಖೆ ಮಾಡಬೇಕಾದಾಗ ಇದೇ ಚಿನ್ನಯ್ಯನಿಗೆ ಒಳ್ಳೆ ಸೆಕ್ಯೂರಿಟಿನಲ್ಲಿ, ಸಾಕ್ಷಿಗೆ ತೊಂದರೆ ಆಗದ ರೀತಿಯಲ್ಲಿ, ಯಾರೋ ಸಾಕ್ಷಿಗಳ ಮೇಲೆ ದಾಳಿ ಮಾಡದಿರೋ ರೀತಿಯಲ್ಲಿ ಒಬ್ಬ ಸಾಕ್ಷಿ ಆ ಥರ ಮುಂದೆ ಬಂದಾಗ ಆತನಿಗೆ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಸೆಕ್ಯೂರಿಟಿಯನ್ನು ಕೊಟ್ಟು ಬೇಕಾದ ಪರಿಕರಗಳ ವ್ಯವಸ್ಥೆಯನ್ನು ಮಾಡಿ ಎಂಡು GPR ಬಳಸ್ಬಿಟ್ರು. GPR ಭೂಮಿ ಒಳಗಡೆ ಈ ಮನುಷ್ಯನಿಗೆ ಅವನ ಸ್ಮರಣಶಕ್ತಿಯಲ್ಲಿರುವಷ್ಟು ತೋರ್ಸೋಕ್ಕಾಗ್ತಾ ಇಲ್ಲ. ಭೂಮಿ ಮೇಲೆ ಯಂತ್ರವನ್ನು ನಾವು ಮೂವ್ ಮಾಡಿಬಿಟ್ರೆ ತಳದಲ್ಲಿರ್ತಕ್ಕಂಥ ಮೂಳೆನೋ ಕಬ್ಬಿಣನೋ ಇನ್ಯಾವುದೋ ಲೋಹವೋ ಎಲ್ಲ ಪತ್ತೆ ಆಗಿಬಿಡುತ್ತೆ. ಇದು 5 ಅಡಿ 6 ಅಡಿಲಿ ಇಲ್ಲದೆ 20 ಅಡಿಲಿ ಇತ್ತು, 30 ಅಡಿ ಇತ್ತು, ಸಿಕ್ಕಿಬಿಡುತ್ತೆ ಅಂತೇಳಿ ಅದನ್ನು ಬಳಸ್ಬಿಟ್ರು. ಗೌರ್ಮೆಂಟ್ ಲೆಕ್ಕದಲ್ಲಿ ಒಂದಿನಕ್ಕೆ ಹೆಚ್ಚು ಕಡಿಮೆ ಅದು 10-12 ಲಕ್ಷದವರೆಗೂ ಹೋಗಿದೆ. ಕೆಲವರು ಹೇಳ್ತಾರೆ ಅದನ್ನು 10-12 ಲಕ್ಷ ಖರ್ಚಾಗಿದೆ, ಅಥವಾ ಕೆಲವು 6 ಲಕ್ಷ ಅಂತಾರೆ, ಇರಲಿ ಅದು ಒಂದು, ಕೆಲವರು 3 ಲಕ್ಷ ಅಂತಾರೆ, ಬೇರೆ ವಿಚಾರ. ಇಷ್ಟುವರೆಗೂ ಹೋದ ಹೊರತಾಗಿಯೂ ಅವಾಗೇನೂ ಸಿಕ್ಕಲಿಲ್ಲ ಅಂದಾಗ SIT ಪೂರ್ತಿ ಇಡೀ ಒಂದು ಗುಂಪಿನ ವಾದವನ್ನು ಆಲಿಸಿ ಅವ್ರು ಹೇಳ್ದಂಗೆಲ್ಲ SIT ಕೇಳಿತ್ತು. ಈಗ SIT ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇವರು ತನಿಖೆ ಮಾಡ್ತಾ ಇಲ್ಲ ಅಥವಾ ರಿಪೋರ್ಟ್ ಬರಿತಾ ಇದ್ದಾರೆ ಅಂದಾಗ ಅದೇ SIT ಮೇಲೆ ಮತ್ತೆ ಗೂಬೆ ಕೂರಿಸೋದು ಯಾಕೆ ಅಂದರೆ, ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ವಿಚಾರಣೆ ಅಂದರೆ ಅರೆಸ್ಟ್ ಆಗಲೇಬೇಕು ಅನ್ನೋದಾ? ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದ್ರೇ ಸರಿಯಾದ ವಿಚಾರಣೆ ಅಂತ. ಅರೆಸ್ಟ್ ಮಾಡಿಬಿಟ್ಟು 24 ಗಂಟೆ ಒಳಗಡೆ ಹಾಜರುಪಡಿಸಬೇಕು, ಇಲ್ಲ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ತಾರೆ, ಇಲ್ಲ ಪೊಲೀಸ್ ಕಸ್ಟಡಿ ಕೇಳಬೇಕಾಗತ್ತೆ. ಅವರು ಗಂಟೆಗಟ್ಟಲೆ ನಮ್ಮನ್ನು ವಿಚಾರಣೆ ಮಾಡಿದ್ದಾರೆ, 18 ಗಂಟೆ ಕೂರಿಸ್ಕೊಂಡಿದ್ದಾರೆ, ಬೆಳಗ್ಗೆ ಬಂದು ರಾತ್ರಿ ಕೂರಿಸ್ಕೊಂಡಿದ್ದಾರೆ ನಮ್ಮನ್ನು. ಅವರ ಒಂದು ವಾದ ಅದು. ಏನು ಮಾಡಬೇಕಾಗಿದೆ SIT ಅಂತ?
ನೋಡಿ, ನಾವು ನೀವು ಈಗ ಪ್ರತಿದಿನ ಪೇಪರ್ಗಳಲ್ಲಿ ಓದ್ತೀವಿ, ಗಂಡನ ಹೆಂಡ್ತಿನೇ ಕೊಲೆ ಮಾಡಿಬಿಟ್ಟು ಸ್ಟೇಷನ್ಗೆ ಹೋಗಿ ದೂರು ಕೊಡ್ತಾರೆ.
ಹ್ಞೂ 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 ನನ್ನ ಗಂಡನ ಯಾರೋ ಸಾಯಿಸ್ಬಿಟ್ಟಿದ್ದಾರೆ.
ದೂರು ಕೊಟ್ಟವನ್ನೇ ತೊಗೊಂಡು ಒಳಗಡೆ ಹಾಕ್ಬಿಟ್ರು ಆಮೇಲೆ ಅಂತೇಳಿ ಯಾರನ್ನ ಹೇಳ್ತಾರಾ?
ಹ್ಞೂ ಹ್ಞೂ
See, investigation is investigation.
ಹ್ಞೂ
ದೂರು ಕೊಡ್ಬೋದು, ಯಾರು ಬೇಕಾದ್ರೂ ದೂರು ಕೊಡ್ಬೋದು.
ಹ್ಞೂ
ದೂರುದಾರನೇ ಕಳ್ಳ ಯಾಕೆ ಆಗಿರಬಾರ್ದು?
ಹ್ಞೂ
ಕೊಲೆಯಾದವನೇ ಕೊಲೆಗಾರನ ಯಾಕೆ ಆಗಿರಬಾರ್ದು?
ಹ್ಞೂ ಹ್ಞೂ
ನಾವು ಇದನ್ನೆಲ್ಲ ನೋಡಿದ್ದೀವಿ, ಸಾಕಷ್ಟು ಪ್ರಸಂಗಗಳಲ್ಲಿ ನೋಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಕೂಡ ಯಾರು ಯಾವುದೋ ಒಂದು with an very strong ulterior motive, ಒಂದು ಪಟ್ಟಭದ್ರ, ಅದರ ಹಿಂದೇನೂ ದೊಡ್ಡ ಶಕ್ತಿ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಇಲ್ಲ ಅಂದರೆ ಅವ್ರಿಗೆ ಅಷ್ಟೊಂದು ಏನು ಒಂದು ರೀತಿಯ ಬಲ ಬರ್ತಾ ಇರಲಿಲ್ಲ.
ಇಲ್ಲ, ದೊಡ್ಡ ಶಕ್ತಿ ಇದ್ದಾಗ ಚಿನ್ನಯ್ಯನಿಗೆ 1 ಲಕ್ಷದ ಬಾಂಡ್ ಕೊಟ್ಬಿಟ್ಟು ಯಾಕೆ ಬಿಡ್ಸ್ಕೊಳಕ್ಕಾಗ್ತಿಲ್ಲ ದೊಡ್ಡ ಶಕ್ತಿಗೆ?
ಹಾಂ, ಈಗ ನೋಡಿ, ಮಾಡೋದು ಮಾಡಿಬಿಟ್ರು ಕೇಳಿ, ಅದನ್ನೇ ಈಗ ಮಾಡೋದು ಮಾಡಿಬಿಟ್ರು.
ಚಿನ್ನಯ್ಯನಿಗೆ ಈಗ 1 ಲಕ್ಷದ ಬಾಂಡಿಗಿಲ್ಲ ದೊಡ್ಡ ಶಕ್ತಿಗೆ. ಹ್ಞೂ ಹ್ಞೂ
ಚಿನ್ನಯ್ಯನಿಗೆ ತಿರುಗಿ ಹೋಗಿ ಅಲ್ಲಿ ಬಾಂಡ್ ಅಂತ ಕೊಟ್ಟರೆ ಯಾಕೆ ಕೊಟ್ಟರು ಅಂತ ನೀವೇ ಕೇಳ್ತೀರ.
ಹ್ಞೂ ಹ್ಞೂ ಯಾಕೆ ಕೊಟ್ಟರು ಅವ್ರು ಯಾರು?
Unless and until they are interested, ಯಾಕೆ ಕೊಟ್ಟರು?
ಹ್ಞೂ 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 ಓಕೆ.
ಈಗ ನಿಜವಾಗೂ ಅವರು ಧೈರ್ಯವಂತರೇ ಆಗಿದ್ದರೆ, ನಿಷ್ಠಾವಂತರೇ ಆಗಿದ್ದರೆ, ಚಿನ್ನಯ್ಯನಿಗೆ ಅಷ್ಟೊಂದು ಮೆರೆಸಿದ್ರಲ್ವ?
ಹ್ಞೂ ಹ್ಞೂ ಹ್ಞೂ
ಅವರು ಹೇಳ್ದಂಗೆ ಅವನು ಒಂದು ರೀತಿ ಗೊಂಬೆ ಥರ ಕುಣ್ದ ಅಲ್ಲ,
ಹ್ಞೂ
ಅವ್ರನ್ನ ರೆಸ್ಕ್ಯೂ ಮಾಡಬೇಕಿತ್ತು ಆನೆಸ್ಟಾಗಿದ್ದಿದ್ರೆ.
ಹ್ಞೂ ಹ್ಞೂ
ಇವತ್ತು ಅವನು ಜೈಲಿಂದ ಹೋದವನಿಗೆ ಅದು ಈಗ ಹೆಂಗೋ ಕೋರ್ಟು ನ್ಯಾಯಾಲಯ ಅದು ಬೇಲ್ ಕೊಟ್ಟ ಮೇಲೆ ಆ ಒಂದಷ್ಟು ಶ್ಯೂರಿಟಿ ಕೊಟ್ಟು ತರಬೇಕಿತ್ತು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಯಾರು ಅವ್ರ ಕಡೆಯಿಂದ ಯಾರಾದರೂ ಒಬ್ಬರು ಬಂದಿದ್ದಾರಾ? ಬಂದಿಲ್ಲ.
ಹ್ಞೂ
ನೋಡಿ ಯಾವ ರೀತಿ ಅವನಿಗೆ ಒಂದು ರೀತಿ ಬಕ್ರಾ ಮಾಡಿಬಿಟ್ರು.
ಹ್ಞೂ ಹ್ಞೂ
ಸಾರಿ, ಕುರಿಗೂ ಗೌರವ ಇದೆ, ನಾನು ಕುರಿ ಆ ರೀತಿ ಮೋಸ ಮಾಡಿದ್ರಲ್ಲ, ಇದು ಮೋಸನೇ ಇದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಸರ್ಕಾರಕ್ಕೂ ಮೋಸ ಮಾಡಿದ್ದಾರೆ ಅವರು.
ಓಕೆ.
ನ್ಯಾಯಾಲಯದ ಮುಂದೆ ತಪ್ಪು ದೂರುಗಳನ್ನು ಕೊಟ್ಟಿದ್ದಾರೆ, ತಪ್ಪು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಕಾರಣ ಅವರಿ.
ಹ್ಞೂ ಅಲ್ಲ, ಇಂಥ ವಿಚಾರಗಳಲ್ಲಿ ರೀ ಚಿನ್ನಯ್ಯ ಹೇಳಿದ್ದು ಚಿನ್ನಯ್ಯ ಆಗದಿರೋದು ರೀ.
ಇಷ್ಟಕ್ಕೂ ಕೇಳಿ
ನಮ್ಮ ಹತ್ರ ಏನೇನೋ ಸಾಕ್ಷ್ಯಗಳಿತ್ತೋ, ನಾವೇನು RTIL ಹಾಕಿ ತೊಗೊಂಡಿದ್ವೋ, ಸ್ಟೇಷನ್ಗಳಲ್ಲಿ ಕಾಣೆಯಾದವರ ಮಾಹಿತಿ ಇತ್ತೋ, ಒಂದಷ್ಟು ಅನುಮಾನಾಸ್ಪದ ನಾಪತ್ತೆ ಪ್ರಕರಣಗಳಿದ್ವೋ, ಅದನ್ನು ಇದೆ ಅಂತೇಳಿ ಸರ್ಕಾರದ ದಾಖಲೆ ನಾವು ಮುಂದೆ ಇಟ್ಟಿರೋದು ಅಷ್ಟೇ. ನಾವಿನ್ನೇನು ಹೇಳಿಲ್ಲ. ಚಿನ್ನಯ್ಯ ಊತಿದ್ದ, ಅದಕ್ಕೆ ಚಿನ್ನಯ್ಯ ಒಳಗಡೆ ಇದ್ದಾನೆ.
ನೋಡಿ, ಅವನ್ನೆಲ್ಲ ಡೆಲ್ಲಿಗೆ ಯಾಕೆ ಕರ್ಕೊಂಡೋದ್ರು? ಲಾಯರ್ ಹತ್ರ ಯಾಕೆ ಕರ್ಕೊಂಡೋದ್ರು?
ಹಿಂಗೆ ಬಂದರು ಸ್ವಾಮಿ, ಒಂದು ಬುರುಡೆ ಎತ್ಕೊಂಡು ಬಂದರು, ಬುರುಡೆ ಎತ್ಕೊಂಡು ಬಂದರು ಅವರು.
ಲಾಯರ್ ಅಲ್ಲ, ಮನೇಲಿ ಯಾಕೆ ಅಲ್ಲ ಕೇಳಿ ಮನೇಲಿ ಯಾರು ಇಟ್ಕೊಳ್ತಾರಾ ರಮಾಕಾಂತ್?
ಅವ್ರು ಎತ್ಕೊಂಡು ಬಂದಾಗ ನಮಗೆ ಗೊತ್ತಾಗಲಿಲ್ಲ.
ನೀವು ಹೇಳಿ, ಮನೆಯಲ್ಲಿ ಒಬ್ಬ ಆ ಥರ ಮಾಹಿತಿ ಕೊಡೋವನಿಗೆ ಮನೇಲಿ ಇಟ್ಕೊಳ್ತೀರಾ ನೀವು?
ಹ್ಞೂ ಇಮಿಡಿಯೇಟ್ ಸ್ಟೇಷನ್ ಕರ್ಕೊಂಡೋಗಿ ಹೇಳ್ಬಿಡ್ತೀರಿ.
ಏನಪ್ಪ ಇವನೇಪ್ಪ ಈ ಥರ ಹೇಳಿದಾನೆ, ಆಯಿತು ಬಾ, ನನ್ನ ಹತ್ರ ಹೇಳಿದೆ ನಿನಗೇನು ನ್ಯಾಯ ಸಿಗಲ್ಲ, ಪೊಲೀಸರು ತಗೊಂಡು ಪೊಲೀಸ್ ಸ್ಟೇಷನ್ ಬೇಡ, ಉನ್ನತ ಅಧಿಕಾರಿಗಳಿಗೆ ಹೇಳೋಣ.
ಹ್ಞೂ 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 ಹ್ಞೂ.
ಎಲ್ಲಿ ಹೇಳಿದ್ರಿ ನೀವು?